ಎಲ್ಲಿಯೂ ಪುಣ್ಯಕರ್ಮ ಮಾಡಿದರೆ ಪುಣ್ಯ ಇದೆ, ಪಾಪಕರ್ಮ ಮಾಡಿದರೆ ಪಾಪ ಇದೆ. ಅದು ಇಲ್ಲಿ ನೀವು ಪಾಪ ಮಾಡಿದರೂ ಪಾಪವೇ, ಅಲ್ಲಿ ಪುಣ್ಯ ಮಾಡಿದ್ರು ಪುಣ್ಯವೇ. ಆದರೆ ಒಂದು ಸಂಗತಿ ಏನು ಅಂದರೆ, ಕರ್ಮಭೂಮಿ ಅಂತ ಯಾಕೆ ಕರೀತಾರೆ ಅಂದರೆ ಒಂದು ಅದಕ್ಕೊಂದು ವಿಶೇಷ ಕಾರಣ ಇದೆ. ಭಗವಂತ ಕರ್ಮದ ವಿಧಿವಿಧಾನಗಳನ್ನು ತಾನು ನಡೆದು ತೋರಿಸಿದ್ದು, ನುಡಿದು ತೋರಿಸಿದ್ದು ಇಲ್ಲಿ. ವ್ಯಾಸರಾಗಿ ಭಾರತದಲ್ಲಿಯೇ, ನರನಾರಾಯಣರಾಗಿ ಭಾರತದಲ್ಲಿಯೇ ಅವರು ನಡೆದು ತೋರಿಸಿದ್ದು. ಹಾಗಾಗಿ ಇದಕ್ಕೆ ವಿಶೇಷ ನಂಟು ಕರ್ಮಾನುಷ್ಠಾನಕ್ಕೆ. ಅಂದರೆ ಹೀಗೆ ಅದನ್ನು ಇನ್ನೂ ನಿಮಗೆ ಸ್ಪಷ್ಟವಾಗಿ ಹೇಳುವುದಿದ್ದರೆ, ಅಮೇರಿಕದಲ್ಲಿ ಹೋಗಿ ಅಥವಾ ಇನ್ಯಾವುದೋ ಒಂದು ರಾಷ್ಟ್ರದಲ್ಲಿ ಹೋಗಿ, ಚೀನಾದಲ್ಲೋ ರಷ್ಯಾದಲ್ಲೋ ಜಪಾನ್ನಲ್ಲೋ ಹೋಗಿ ನೀವು ದೇವರ ಸ್ತೋತ್ರ ಮಾಡಿದರೂ ಕೂಡ ಪುಣ್ಯ ಇದೆ, ಪುಣ್ಯ ಇಲ್ಲ ಅಂತಲ್ಲ. ಆದರೆ ಇದನ್ನೇ ಯಾಕೆ ಕರ್ಮಭೂಮಿ ಅಂತ ಹೇಳಿದರು ಅಂದರೆ, ನಾವೊಂದು ಮನೆ ಕಟ್ತೀವಿ ಅಂತ ಇಟ್ಕೊಳ್ಳಿ. ಮನೆ ಕಟ್ತೇವೆ, ಮನೆ ಕಟ್ಟೋ ಮುಂಚೆ ಒಂದು ಪ್ಲ್ಯಾನ್ ತಯಾರು ಮಾಡ್ತಾರೆ. ಅವಾಗ ನಾವು ಸ್ವಲ್ಪ ಸಂಪ್ರದಾಯವಾದಿಗಳಾದರೆ, ಅಲ್ಲಿ ಇಲ್ದಿದ್ರೆ ಇಂಜಿನಿಯರ್ ಹತ್ರ ಹೇಳದಿದ್ರೆ ಅವ್ರು ಮಾಡೋಲ್ಲ. ಒಂದು ದೇವರ ಕೋಣೆ ಬೇಕು ಸ್ವಾಮಿ ನಮಗೆ, ನಮ್ಮ ಹಿಂದಿನ ಕಾಲದವರು. ಇದ್ರ ದೇವರ ಕೋಣೆಗೆ ಪ್ರಾವಿಷನ್ ಇಲ್ಲ, ಮಾಡರ್ನ್ ಪ್ಲ್ಯಾನಿಂಗ್ನಲ್ಲಿ ದೇವರ ಕೋಣೆಗೆ ಪ್ರಾವಿಷನೇ ಇಲ್ಲ. ಅದು ಬೇಕಾ ಅಂತ ಕೇಳ್ತಾರೆ ಇಂಜಿನಿಯರ್ಸು. ಅದು ಬೇಕಾ, ವೇಸ್ಟ್ ಅಲ್ವಾ ಅಷ್ಟು ಜಾಗ ಅಂತ ಕೇಳ್ತಾರೆ. ಕಡೆಗೆ ಇನ್ನು ಕೆಲವರು ಉಂಟು, ಉಪ್ಪರಿಗೆ ಮೆಟ್ಲಿನ ಅಡಿಯಲ್ಲಿ ಅದು ಬೇರೆ ಯಾವುದಕ್ಕೂ ಉಪಯೋಗ ಇಲ್ಲಲ್ಲ, ಅಲ್ಲಿ ಒಂದು ಮಾಡಿಬಿಡಿ ದೇವರು, ಇರಲಿ ಇಲ್ಲ ಅಂತ ಬೇಡ, ವೇಸ್ಟು ಆಗಬಾರದು, ದೇವ ಉಪ್ಪರಿಗೆ ಮೆಟ್ಲಿನ ಅಡಿಯಲ್ಲಿ ಒಂದು ದೇವರ ಕೋಣೆ ಮಾಡಿಬಿಡಿ ಅಂತ ಹೇಳ್ತಾರೆ ಕೆಲವರು. ಅಂದರೆ ನಮಗೆ ದೇವರು ಪೂರ ಬಿಡ್ಲಿಕ್ಕೆ ಧೈರ್ಯ ಇಲ್ಲ, ಬೇಕು ಅಂತ ಅನಿಸೋದಿಲ್ಲ. ಅದಕ್ಕೆ ಎಲ್ಲರೂ ಒಂದು ಮೂಲೆಯಲ್ಲಿ ಒಂದು ಪ್ರಾವಿಷನ್ ಮಾಡಿ ಅಂತ. ಇಷ್ಟು ನಮ್ಮ ನಮ್ಮ ಶ್ರದ್ಧೆ, ನಮ್ಮ ನಂಬಿಕೆಗಳು ಎಷ್ಟು ಅರ್ಥಹೀನ ನಾಟಕೀಯ ಆಗ್ತಾ ಇದೆ ಇವೆಲ್ಲ ಅಂದರೆ, ಪ್ರಾಚೀನರು ಹಾಗಲ್ಲ, ಪ್ರಾಮಿನೆಂಟ್ ಪ್ಲೇಸ್ನಲ್ಲಿ ದೇವರ ಕೋಣೆ ಇರಬೇಕು. ಸರಿ, ಯಾವ ದೇವರ ಕೋಣೆ ಮನೆಯಲ್ಲಿ ಒಂದು ದೇವರ ಕೋಣೆ ಇರುತ್ತಾ? ಅದೇ ಕರ್ಮಭೂಮಿಯಿಂದ ಅದು ನಿಮ್ಮ ಜಪ ಪೂಜೆ ಮಾಡುವ ಕರ್ಮ ಅನುಷ್ಠಾನ ಮಾಡುವಂಥದ್ದು. ಆಮೇಲೆ ಮತ್ತೊಂದು ಅಡಿಗೆ ಕೋಣೆ ಇರುತ್ತಾ? ಅದು ದೇವರ ಕೋಣೆ ಇರದಿದ್ರೂ ಇರುತ್ತಾ? It's most important part of the house. ಆ ಅಡಿಗೆ ಕೋಣೆ ಅದು ಭೋಗಭೂಮಿ, ತಿನ್ನೋದಕ್ಕೆ. ಆಮೇಲೆ ಮಲಗಲಿಕ್ಕೆ ಒಂದು ಬೆಡ್ರೂಮ್ ಇರುತ್ತಾ? ಅದು ಭೋಗಭೂಮಿ. ಸೊ ನಮ್ಮಲ್ಲಿ ಎರಡು ಭೋಗಭೂಮಿ, ಮನೆಯಲ್ಲಿ ಒಂದು ಕರ್ಮಭೂಮಿ ಇರುತ್ತೆ. ಒಂದು ಬೆಡ್ರೂಮು, ಒಂದು ಕಿಚನ್ನು, ಡೈನಿಂಗ್ ಹಾಲು, ಇದಿಷ್ಟು ಕರ್ಮ ಭೋಗಭೂಮಿ. ಕಿಚನ್ನು, ಡೈನಿಂಗ್ ಹಾಲು, ಆಮೇಲೆ ಬೆಡ್ರೂಮು, ಇಷ್ಟು ಭೋಗಭೂಮಿ. ದೇವರ ಕೋಣೆ ಕರ್ಮಭೂಮಿ. ಅಲ್ಲೆಲ್ಲ ಏನೋ ಪುಣ್ಯಕರ್ಮ, ಹೋಮ, ಹವನ, ಜಪ ಗಿಪ ಮಾಡಲಿಕ್ಕೆ. ಇದು ವಿಷಯ. ಹಾಗಾದ್ರೆ ಒಂದು ಮನೆ ಅಂತಂದ್ರೆ ಅಲ್ಲಿ ಎಲ್ಲ ಕಡೆಯೂ ನೀವು ಭೋಗಿಸಬಹುದು, ಎಲ್ಲ ಕಡೆಯೂ ಕರ್ಮ ಮಾಡಬಹುದು. ಆದರೆ ಅದಕ್ಕೊಂದು ಪ್ರಾವಿಷನ್ ಇರ್ತದಲ್ಲ, ದೇವರ ಕೋಣೆ, ಇದು ಅಡಿಗೆ ಕೋಣೆ ಅಂತ. ಹಾಗೆಯೇ ಭಗವಂತ ಈ ಈ ವಿಶ್ವ ಅನ್ನುವ ಮನೆಯನ್ನು ಸೃಷ್ಟಿ ಮಾಡುವಾಗ ಭಾರತವನ್ನ ದೇವರ ಕೋಣೆಯಾಗಿ ಸೃಷ್ಟಿ ಮಾಡಿದ, ಬೇರೆ ರಾಷ್ಟ್ರಗಳನ್ನು ಅಡಿಗೆ ಕೋಣೆ, ಬೆಡ್ರೂಮ್ ಆಗಿ ಸೃಷ್ಟಿ ಮಾಡಿದ. ಇಷ್ಟೇ. ಬೇರೆ ಕೋ ಬೇರೆ ರಾಷ್ಟ್ರಗಳು ಅವು ಅಡಿಗೆ ಕೋಣೆ, ಬೆಡ್ರೂಮು ಎಲ್ಲ ನಿಮಗೆ ಎಲ್ಲ ಭೋ ಆದರೆ ನೀವು ಬೆಡ್ರೂಮ್ನಲ್ಲಿ ಅಡಿಗೆ ಕೋಣೆಯಲ್ಲಿ ಜಪ ಮಾಡಬಾರ್ದ? ಮಾಡ್ಬೋದು, ಆದರೆ ಅದಕ್ಕೊಂದು ಕೋಣೆ ಪ್ರತ್ಯೇಕ ಇದೆ. ಹಾಗೆ ಹಾಗೆ ದೇವರ ಕೋಣೆಯಲ್ಲಿ ಕೂತು ಊಟ ಮಾಡಬಾರ್ದ, ಭೋಗ ಅಥವಾ ಏನು ಮಾಡಬಾರ್ದು ಕೆಲಸ ಏನು ಮಾಡ್ಬೋದು, ಆದರೆ ಅದಕ್ಕೆ ಹೆಸರು ದೇವರ ಕೋಣೆ ಅಂತ. ಆ ಥರ ಕರ್ಮಭೂಮಿ ಭೋಗಭೂಮಿ ಅನ್ನೋದು ಒಂದು ಪ್ರಾವಿಷನ್ ಅಷ್ಟೇ. ಅದರ ಅರ್ಥ ನೀವು ಇಲ್ಲಿ ಜಪ ಮಾಡಿದರೆ ಅಥವಾ ದೇವರನ್ನ ಸ್ತೋತ್ರ ಮಾಡಿದರೆ ಮಾತ್ರ ಪುಣ್ಯ. ಇಲ್ಲಿ ವೈ ಇನ್ನೊಂದು ಕಾರಣ ಹೇಳ್ತೀನಿ ನೋಡಿ. ಹಿಮಾಲಯದಂಥ ನಮ್ಮಲ್ಲಿ ಪುಣ್ಯಕ್ಷೇತ್ರಗಳು ಅಂತೇವೆ. ಪುಣ್ಯಕ್ಷೇತ್ರಗಳು ಅಂದರೆ ಯಾವುದು? ಎಲ್ಲಿ ನಮ್ಮ ಮೈಂಡಿಗೆ ಸ್ಪಿರಿಚುವಲ್ ವೈಬ್ರೇಷನ್ನು ನಿರಂತರ ಸಪ್ಲೈ ಆಗುತ್ತೆ, ಆ ಆ ಸಾತ್ವಿಕ ವೈಬ್ರೇಷನ್ ಇರತಕ್ಕ ಜಾಗವನ್ನು ಪುಣ್ಯಕ್ಷೇತ್ರ ಅಂತ ಹೇಳೋದು. ಬೇರೆ ಏನಿಲ್ಲ. ಅಲ್ಲಿ ಏನು ದೇವಸ್ಥಾನ ಇರಬೇಕಾಗಿಲ್ಲ, ಗುಡಿ ಏನು ಇರಬೇಕಾಗಿಲ್ಲ. ಒಮ್ಮೊಮ್ಮೆ ಪುಣ್ಯಕ್ಷೇತ್ರದಲ್ಲಿ ಗುಡಿ ಆದ ಮೇಲೆ ಆ ಪುಣ್ಯಕ್ಷೇತ್ರದ ಸತ್ತು ಹೋಗಿಬಿಡುವುದು ಅಂತ ಉಂಟು ಈ ಪೂಜೆಯವರ ಅಧ್ವಾನದಿಂದಾಗಿ. ಅಂದ ಅಲ್ಲಿ ದೇವರು ಇರಬೇಕು ಅಂತಲ್ಲ, ಆ ನೆಲದಲ್ಲೇ ದೈವಿ ಸನ್ನಿಧಾನ, ಸ್ಪಿರಿಚುವಲ್ ವೈಬ್ರೇಷನ್, ಸಾತ್ವಿಕ ವೈಬ್ರೇಷನ್ ಇರುತ್ತೆ. ನಿಮಗೆ ಹಿಮಾಲಯಕ್ಕೆ ಹೋಗಿ ಅಲ್ಲಿ ಎಲ್ಲಿ ಕೂತು ನೀವು ಧ್ಯಾನ ಮಾಡಿದರೂ ಕೂಡ ನಿಮ್ಮ ಮನಸ್ಸು ದೇವರ ಕಡೆಗೆ ಹೋಗುತ್ತೆ, ಮತ್ತೆ ಅಲ್ಲಿ ಪ್ರಸನ್ನವಾಗಿರುತ್ತೆ, ಪ್ಲೆಸೆಂಟ್ ಆಗಿರುತ್ತೆ. ಕಾರಣ ನಿಮಗೆ ಅಲ್ಲಿ ಎಲ್ಲಿ ಕೂತರೂ ಒಳ್ಳೆ ವೈಬ್ರೇಷನ್ ಸಿಗುತ್ತೆ. ಇಂಥ ಒಳ್ಳೆ ವೈಬ್ರೇಷನ್ನು ಭಾರತದಾದ್ಯಂತ ಹೆಚ್ಚಿನ ಕಡೆಗಳಲ್ಲಿದೆ. ಅದಕ್ಕೆ ಇದು ದೇ ಪೂಜೆ ಜಪದ್ದು. ಅಲ್ಲಿ ಹೋದರೆ ನಿಮಗೆ ಸಾತ್ವಿಕ ವೈಬ್ರೇಷನ್ ಸಿಗೋಲ್ಲ, ರಾಜಸಿಕ ವೈಬ್ರೇಷನ್ನು ತಾಮಸಿಕ ವೈಬ್ರೇಷನ್ ಸಿಗ್ಬೋದು. ಹೀಗೆ ನೆಲದ ವೈಬ್ರೇಷನಿನ ಮೇಲೆ ಕೂಡ ಇಲ್ಲಿ ನಿಮಗೆ ಕರ್ಮ ಅಂದರೆ, ಕರ್ಮ ಅಂದರೆ ಒಳ್ಳೆಯ ಕೆಲಸ ಅಲ್ಲ ಅಷ್ಟೇ. ಕರ್ಮ ಅಂದರೆ ಏನೋ ಮಾಡೋದಲ್ಲ, ಧ್ಯಾನ, ದೇವರ ಪೂಜೆ, ಜಪ, ಅನುಷ್ಠಾನ, ಇದಕ್ಕೆ ಬೇಕಾದ ಸಾತ್ವಿಕ ವೈಬ್ರೇಷನ್ ಇಲ್ಲೂ ಎಲ್ಲ ಕಡೆ ಇಲ್ಲ. ಆದರೆ ಇಲ್ಲಿ ಪುಣ್ಯಕ್ಷೇತ್ರಗಳು ಹೆಚ್ಚು ಅಂದರೆ ವೈ ಸಾತ್ವಿಕ ವೈಬ್ರೇಷನ್ ಇರತಕ್ಕ ಜಾಗಗಳು ಹೆಚ್ಚಿವೆ. ಇವಾಗ ಬೆಂಗಳೂರಿನಲ್ಲೆಲ್ಲ ಸಾತ್ವಿಕ ವೈಬ್ರೇಷನ್ ಇದೆ ಅಂತಲ್ಲ, ಆದರೆ ನಿಮ್ಮ ರಾಗಿಗುಡ್ಡಕ್ಕೆ ಬಂದರೆ ಒಂಥರ ಸಾತ್ವಿಕ ವೈಬ್ರೇಷನ್ ಸಿಗುತ್ತೆ ನಿಮಗೆ. ಹಾಗೆ ಎಲ್ಲೋ ದೇವತಾ ಸನ್ನಿಧಾನ ಇದ್ದಾಗ ಅಲ್ಲಿ ನಿರಂತರ ಪೂಜೆ ಪುನಸ್ಕಾರ ನಡೆದಾಗ ಅಲ್ಲಿ ಸಾತ್ವಿಕ ವೈಬ್ರೇಷನ್ ಬಂದುಬಿಡುತ್ತೆ. ಹಿಮಾಲಯದಲ್ಲಿ ಹಾಗಲ್ಲ. ಹಿಮಾಲಯದಲ್ಲಿ ನೀವು ಎಲ್ಲಿ ಕೂತರೂ ಸಾತ್ವಿಕ ವೈಬ್ರೇಷನ್ ಇದೆ. ಇಲ್ಲಿ ಆಗುವಾಗ ನೀವು ಮೆಡಿಟೇಷನ್ ಕೂತ್ಕೊಳ್ಳುವಾಗ ಕೆಳಗಡೆ ಕೃಷ್ಣಾಜಿನ ಮಣೆ ಗಿಣೆ ಎಲ್ಲ ಹಾಕೊಂಡು ಕೂತ್ಕೊಳ್ಳಿ ಅಂತಾರೆ. ಯಾಕೆಂದರೆ ನೆಲದ ಬ್ಯಾಡ್ ವೈಬ್ರೇಷನ್ ನಮ್ಮ ಬಾಡಿಗೆ ತಾಗಬಾರದು ಅಂತ ಪ್ರಿವೆಂಟಿವ್ ಆಗಿ. ಹಿಮಾಲಯದಲ್ಲಿ ಏನು ಹಾಕೋಬೇಕಾಗಿಲ್ಲ. ಹಿಮಾಲಯದಲ್ಲಿ ಎಲ್ಲಿ ಬೇಕಾದ್ರೆ ಕೂತ್ಕೊಳ್ಳಿ, ನೆಲದಿಂದ ಬ್ಯಾಡ್ ವೈಬ್ರೇಷನ್ನೇ ಬರ್ ನೀವು ಮಣೆ ಗಿಣೆ ಕೃಷ್ಣಾಜಿನ ಧಾವಳಿ ಗೀವಳಿ ಏನೂ ಇಲ್ಲ, ಹೆಂಗೆ ಕೂತರೂ ಅಲ್ಲಿ ಮೈಂಡ್ ಟ್ಯೂನ್ ಆಗತ್ತೆ. ಅಂಥ ಸಾತ್ವಿಕ ವೈಬ್ರೇಷನ್ ಇರುವುದರಿಂದ ಇದನ್ನು ಕರ್ಮಭೂಮಿ ಅಂತ ಕರೆದದ್ದು. ಹಾಗಾದ್ರೆ ಈ ಅಬ್ಸರ್ವೇಷನ್ನ ಹಿಂದೆ ಅವರು ಅವರು ಹೇಳುವ ಹೇಳಿಕೆಯ ಹಿಂದೆ ಇಡೀ ನೆಲದ ಗುಣದ ಅಬ್ಸರ್ವೇಷನ್ ಇದೆ. ಸಾತ್ವಿಕ ವೈಬ್ರೇಷನ್ ಎಲ್ಲೆಲ್ಲಿದೆ ಅದಲ್ಲಿ ಅಲ್ಲಿ ವಿಶೇಷ ಕರ್ಮಭೂಮಿ, ಎಲ್ಲ ಕಡೆ ಅಲ್ಲ.